ನಮಸ್ತೆ. ಏನು ದೊಡ್ಡಬಳ್ಳಾಪುರದ ಹಳೆ ಬಸ್ ನಿಲ್ದಾಣದಲ್ಲಿರುವಂಥ ಹದಿನಾರು ಕಣ್ಣಿನ ಬಾವಿ ಏನು ಎಲ್ಲ ಕಸ ಇನ್ನೊಂದು ಮತ್ತೊಂದು ಮೂತ್ರ ವಿಸರ್ಜನೆ ಎಲ್ಲ ಮಾಡಿ ಹಾಳು ಮಾಡಾಕಿದ್ದಾರೆ. ನಾನು ನಗರಸಭೆಯವ್ರಿಗೆ ಒಂದೇ ಕೇಳೋದು, ಆ ಸುತ್ತಲೂ ಆಟೋದವ್ರಿಗೆ ಇನ್ನೊಂದಿಗೆ ನೀವು ಕೊಡೋ ಬದಲು ಸುತ್ತಲೂ ಕ್ಲೀನಾಗಿ ಕಾಂಕ್ರೀಟ್ ಹಾಕಿ ಕಾಂಪೌಂಡ್ ಹಾಕಿ ಅಲ್ಲಿ ಯಾರಾದರೂ ಒಬ್ಬರನ್ನ ಕೆಲಸಕ್ಕಿಕ್ಕಿ ಸ್ವಲ್ಪ ದಿನಗಳ ಕಾಲ ಶುಚಿತ್ವವನ್ನು ಕಾಪಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಾಗೂ ಇದ್ರ ಬಗ್ಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಗ್ಬೋದು, ಪುರಾತತ್ವ ಇಲಾಖೆ ಆಗ್ಬೋದು ಅಥವಾ ಮುಜರಾಯಿ ಇಲಾಖೆ ಆಗ್ಬೋದು, ಯಾವುದಾದ್ರೂ ಒಂದು ಇಲಾಖೆ ಇದರ ಒಂದು ಸಂಪೂರ್ಣ ಜವಾಬ್ದಾರಿಯನ್ನು ಹೊರುವ ಹೊಣೆ ಹೊರಬೇಕು ಅಂತ ನಾನು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀನಿ. ಇಲ್ಲಾಂದರೆ ಇದ್ರ ಮುಂದೆ ಬೇಕಾದ್ರೆ ನಾವು ಹೋರಾಟ ಹಮ್ಮಿಕೊಳ್ಳೋದಕ್ಕೂ ನಮ್ಮ ರಾಜ್ಯ ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಸಿದ್ಧವಾಗಿರುತ್ತದೆ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.